Prajwal Revanna ಕೇಸ್ನಲ್ಲಿ ಮುಂಚೆ ಕೆಲವು ಊಹಾಪೋಹಗಳಿದ್ವು. ಈಗ SIT ಕಸ್ಟಡಿಯಲ್ಲಿದ್ದಾರೆ, ಅವರೇ ಉತ್ತರ ಕೊಡ್ಲಿ. ಕಲಬುರಗಿಯಲ್ಲಿ ಸಚಿವ Priyank Kharge ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಎಲ್ಲಿ ಏನ್ ಮಾಡಿದ್ದೇನೆ ಅನ್ನೋದು ಪ್ರಜ್ವಲ್ ಚೆನ್ನಾಗಿ ಗೊತ್ತು, ಹೀಗಾಗಿ ಮೊದಲು ಪ್ರಜ್ವಲ್ ಉತ್ತರ ಕೊಡ್ಲಿ ಅಂತ ಪ್ರಿಯಾಂಕ್ ಹೇಳಿದ್ದಾರೆ. ಇನ್ನು Bhavani Revanna ಅವರು ಮಿಸ್ಸಿಂಗ್ ಆಗಿದ್ದಾರೆ, ಅವರನ್ನ ಕಾನೂನು ಪ್ರಕಾರ ಅರೆಸ್ಟ್ ಮಾಡಬೇಕು ಅಂತ ಸಚಿವರು ಹೇಳಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಹಾಸನ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ Priyank Kharge ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿರೋದು. ಮೊದಲಿಗೆ ಒಂದಷ್ಟು ಗೊಂದಲ ಪ್ರಶ್ನೆಗಳಿತ್ತು, ಬಟ್ ಈಗ ಸ್ವತಃ ಪ್ರಜ್ವಲ್ ಪ್ರತ್ಯಕ್ಷ ಆಗಿ SIT ವಶದಲ್ಲಿ ಇರುವಂತ ಹಿನ್ನೆಲೆಯಲ್ಲಿ ಏನೇನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅವರೇ ಉತ್ತರ ಕೊಡ್ಲಿ, ಅವ್ರಿಗೆ ಚೆನ್ನಾಗೆಲ್ಲ ಗೊತ್ತಿದೆ ಅಲ್ಲ, ಅವರೇ ಉತ್ತರ ಕೊಡ್ಲಿ ಅಂತ ಹೇಳಿದ್ದಾರೆ. ಹಾಗೇನೆ ಭವಾನಿಯವರ ವಿಚಾರವನ್ನ ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ.
ನೋಡಿ, prajwal revanna ವಿಚಾರದಲ್ಲಿ ಮುಂಚೆ ಸಾಕಷ್ಟು ಊಹಾಪೋಹಗಳಿತ್ತು. ಆದರೆ ಇವಾಗ ಅವರೇ ಕಸ್ಟಡಿನಲ್ಲಿದ್ದಾಗ ನಾವು ಏನಾದರೂ ಸುಮ್ಮನೆ ಸಂಕಲ್ಪ ಮಾಡ್ಕೊಳೋದು, ನಾವೇನೋ ಒಂದು ಸುಮ್ಮನೆ ಕಾಲ್ಪನಿಕವಾಗಿ ಮಾತನಾಡೋದು ಸರಿಯಲ್ಲ. ಅವ್ರು ಉತ್ತರ ಕೊಡಲಿ, ಯಾವುದಕ್ಕೂ ಉತ್ತರ ಕೊಡಲ್ಲ ಅಂದರೆ ಹೇಗಾಗ್ತದೆ? ಈಗ ಜೂನ್ 6 ತನಕ ಅವರಿಗೆ ಕಸ್ಟಡಿನಲ್ಲಿದೆ. ಕಸ್ಟಡಿನಲ್ಲಿ ಏನೇನು ಸವಾಲುಗಳು ಕೇಳ್ತಾರೆ ನೋಡೋಣ, ಅದ್ರ ಉತ್ತರ ಮೇಲೆ ನಾವು ಇದು ಮಾಡೋಣ. ಆದರೆ ರೇವಣ್ಣ ಅವರಿಗೆ ಬೇಲ್ ಸಿಕ್ಕಿದೆ, ಭವಾನಿ ಅವರು ಮಿಸ್ಸಿಂಗ್ ಇದ್ದಾರೆ, ಇವರು ಕಸ್ಟಡಿನಲ್ಲಿದ್ದಾರೆ. ಸೊ ಯಾರ್ಯಾರು ಮೇನ್ ಅಕ್ಯೂಸ್ಡ್ ಇದ್ದಾರೆ ಎಲ್ಲರೂ ಕೂಡ ಇವತ್ತಿಲ್ಲ ನಾಳೆ ಕಾನೂನು ಚೌಕಟ್ಟಿನಲ್ಲಿ ಇರ್ತಾರೆ, ವ್ಯಾಪ್ತಿನಲ್ಲಿ ಇರ್ತಾರೆ. ಅವ್ರೇನು ಉತ್ತರ ಕೊಡ್ತಾರೆ ಅದ್ರ ಮೇಲೆ ನಾವು ನೋಡೋಣ ಅಂತ. ನೋಡಿ, ಪ್ರಜ್ವಲ್.